ಯತ್ನಾಳ್ ಜಾರಕಿಹೊಳಿ ದೋಸ್ತಿ BYVಗೆ ಕುಸ್ತಿ. ಅಪ್ಪ ಮಕ್ಕಳ ಆಟಕ್ಕೆ ಬಿಜೆಪಿಯಲ್ಲಿ ಪರ್ಮನೆಂಟ್ ಫುಲ್ ಸ್ಟಾಪ್. BSY ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ ramesh jarkiholi. ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ಬೂದಿ ಮುಚ್ಚಿದ ಕೆಂಡದಂತಿದ್ದ ಬೆಂಕಿ ಇದೀಗ ದಗದಗಿಸುತ್ತಿದೆ. ಅಪ್ಪ ಮಕ್ಕಳ ಆಟಕ್ಕೆ ಪರ್ಮನೆಂಟ್ ಫುಲ್ ಸ್ಟಾಪ್ ಇಡೋಕೆ ಯತ್ನಾಳ್ ಜಾರಕಿಹೊಳಿ ಜೋಡಿ ಒಂದಾಗಿದೆ. ಇದು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರನ್ನ ಇಕ್ಕಟ್ಟಿಗೆ ತಳ್ಳಿದೆ. ಇಷ್ಟು ದಿನ ಯತ್ನಾಳ್ ಹಿರಿಯರು, ಅವರ ಬಗ್ಗೆ ನಾನೇನು ಮಾತನಾಡಲ್ಲ ಅಂತ ಹೇಳ್ತಾನೆ ಸೈಲೆಂಟ್ ಆಗಿ vijayendra ರಣತಂತ್ರ ಹೆಣೆಯುತ್ತಿದ್ರು. ಆದ್ರೀಗ ಯತ್ನಾಳ್ ರಾಜ್ಯ ಬಿಜೆಪಿಯಲ್ಲಿ ಒಬ್ಬಂಟಿಯಲ್ಲ, ಅವರು ತಮ್ಮದೇ ಆದ ಟೀಮ್ ಕಟ್ಕೊಳ್ತಿದ್ದಾರೆ. ಆ ಟೀಮ್ಗೆ ramesh jarkiholi ಎಂಟ್ರಿ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ಆಟಕ್ಕೆ ಬ್ರೇಕ್ ಹಾಕ್ಬೇಕು ಅಂತೇಳಿ ಮಾಜಿ ಸಚಿವ ramesh jarkiholi ಹೇಳಿದ್ದಕ್ಕೆ, BSY ಮತ್ತು BY Vijayendra ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ ramesh jarkiholi. ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. BY Vijayendra ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಮೇಲೆ ಎಲ್ಲವೂ ಮುಗೀತು, ಇನ್ಮೇಲೆ ನಾನೇ ದೊಣ್ಣೆ ನಾಯಕ, ನನ್ನ ಅಪ್ಪಣೆಯನ್ನ ಎಲ್ಲರೂ ಶಿರಸಾವಹಿಸಿ ಪಾಲಿಸ್ತಾರೆ ಅಂತೇಳಿ BY Vijayendra ಅಗಲುಗನ್ಸು ಕಂಡಿದ್ರು. ಇತ್ತ ಮಾಜಿ ಸಿಎಂ BSY ಕೂಡ ತಮ್ಮ ಪುತ್ರ vijayendra ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಹಿರಿ ಹಿರಿ ಹಿಗ್ಗಿದ್ರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಡೋ ವಿಚಾರದಲ್ಲಿ ಪ್ರತಾಪ್ ಸಿಂಹ, ಕೆಎಸ್ ಈಶ್ವರಪ್ಪ, ಸಿಟಿ ರವಿ ಸೇರಿದಂತೆ ಕೆಲ ಪ್ರಭಾವಿ ನಾಯಕರಿಗೆ ಕೋಕ್ ಕೊಟ್ಟು ಹೊಸ ದಾಳ ಉರುಳಿಸಿದ್ರು. ಇತ್ತ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆಗಾಗ ಅಪ್ಪ ಮಕ್ಕಳ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಿದ್ರು. ಆದ್ರೆ ಇದಕ್ಕೆ BY Vijayendra ಮತ್ತು BSY don't care ಅಂತಿದ್ರು. ಅವರ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ರೀತಿ ನಡ್ಕೊಂತಿದ್ರು. ಆದ್ರೆ ಈಗ ಯತ್ನಾಳ್ ಮಾಜಿ ಸಚಿವ ramesh jarkiholi ಜೊತೆ ದೋಸ್ತಿ ಕುದುರಿಸಿಕೊಂಡಿದ್ದು, ramesh jarkiholi ಕೂಡ ಅಪ್ಪ ಮಕ್ಕಳ ಬ್ಲಾಕ್ ಮೇಲ್ ನಿಂದ ಪಕ್ಷವನ್ನ ಹೊರತರಬೇಕು, ಇದರ ಬಗ್ಗೆ ಹೈಕಮಾಂಡ್ ನಿರ್ಧಾರ ತಗೋಬೇಕು ಅಂತೇಳಿರೋದು ರಾಜ್ಯ ಬಿಜೆಪಿಯಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಹಾಗಾದ್ರೆ ramesh jarkiholi BSY ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ? ಇಷ್ಟು ದಿನ BSY ಅವರ ಬಗ್ಗೆ ಅಭಿಮಾನ ಹೊಂದಿದ್ದ ಮಾಜಿ ಸಚಿವ ramesh jarkiholi ದಿಢೀರ್ ಉಲ್ಟಾ ಹೊಡೆದಿದ್ದಕ್ಕೆ? ಈ ಪ್ರಶ್ನೆ ಸಹಜವಾಗಿ ಎಲ್ಲರನ್ನೂ ಕಾಡುತ್ತೆ. ಈ ಬಗ್ಗೆ ಕೆದಕಿ ನೋಡಿದ್ರೆ ಅಸಲಿ ಸತ್ಯ ಹೊರಬರುತ್ತೆ. ಅದೇನು ಅನ್ನೋದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ನಂಬರ್ 1, ಪಕ್ಷದಲ್ಲಿ ಪ್ರಭಾವ ಕುಗ್ಗುತ್ತಿರೋದು. 2019ರಲ್ಲಿ ramesh jarkiholi Congress ಮತ್ತು ಜೆಡಿಎಸ್ ನಿಂದ 17 ಶಾಸಕರನ್ನ ಸೆಳೆದು ಆ ಟೀಮ್ ಲೀಡರ್ ತರ ಗುರುತಿಸಿಕೊಂಡಿದ್ರು. ಜೊತೆಗೆ ಆಪರೇಷನ್ ಕಮಲದಲ್ಲಿ ಕೀ ರೋಲ್ ಪ್ಲೇ ಮಾಡಿ ಬಿಜೆಪಿ ಹೈಕಮಾಂಡ್ ನಾಯಕರಿಂದಲೂ ಸೈ ಎನಿಸಿಕೊಂಡಿದ್ರು. ಇತ್ತ BSY ಕೂಡ ಕೊಟ್ಟ ಮಾತಿನಂತೆ ramesh jarkiholi ಅವರನ್ನ ಜಲಸಂಪನ್ಮೂಲ ಮಂತ್ರಿಯನ್ನಾಗಿ ಮಾಡಿದ್ರು. ಹೀಗಾಗಿ ರಮೇಶ್ ಜಾರಕಿಹೊಳಿಗೆ BSY ದೇವರ ರೀತಿ ಕಂಡಿದ್ರು. BSY ಅವರನ್ನ ramesh jarkiholi ಆಡಿ ಹೊಗಳುತ್ತಿದ್ರು. ಆದ್ರೆ ramesh jarkiholi ವಿರುದ್ಧ ಸಿಡಿ ಆರೋಪ ಕೇಳಿ ಬಂದ್ಮೇಲೆ ಪಕ್ಷದಲ್ಲಿ ramesh jarkiholi ಪ್ರಭಾವ ಗಣನೀಯವಾಗಿ ಕುಗ್ಗಿ ಹೋಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೆಳಗಾವಿ ಭಾಗದಲ್ಲಿ ತಮ್ಮ ಆಪ್ತರಾದ ಮಹೇಶ್ ಕುಮಟಳ್ಳಿ, ಶ್ರೀಮಂತ್ ಪಾಟೀಲ್ ಸೇರಿದಂತೆ ಕೆಲವರನ್ನ ಗೆಲ್ಲಿಸಿಕೊಳ್ಳಲು ವಿಫಲರಾದ್ಮೇಲೆ ramesh jarkiholi ಪಕ್ಷದಲ್ಲಿ ಕಂಪ್ಲೀಟ್ ಸೈಡ್ಲೈನ್ ಆಗಿದ್ದಾರೆ. ಹೀಗಾಗಿ ಮತ್ತೆ ಚಾರ್ಮ್ಗೆ ಮರಳಬೇಕು ಅಂದ್ರೆ ramesh jarkiholi ಅವರಿಗೆ ಯತ್ನಾಳ್ ದೋಸ್ತಿ ಅನಿವಾರ್ಯವಾಗಿದೆ. ನಂಬರ್ 2, ಮಾತು ತಪ್ಪಿದ BSY. Ramesh jarkiholi ಅವರ ಮೇಲೆ ಸಿಡಿ ಆರೋಪ ಕೇಳಿ ಬಂದಿದ್ದರಿಂದ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಆರೋಪ ಮುಕ್ತರಾದ್ಮೇಲೆ ಮತ್ತೆ ಸಚಿವ ಸ್ಥಾನ ಕೊಡಿಸೋದಾಗಿ BSY ಭರವಸೆ ಕೊಟ್ಟಿದ್ರು. ಆದ್ರೆ ramesh jarkiholi ಆರೋಪ ಮುಕ್ತರಾದ್ಮೇಲೂ ಮತ್ತೆ ಅವರಿಗೆ BSY ಸಚಿವ ಸ್ಥಾನವನ್ನ ಕಲ್ಪಿಸಿಕೊಟ್ಟಿರ್ಲಿಲ್ಲ. ಹೀಗಾಗಿ ramesh jarkiholi BSY ಅವರ ಮೇಲೆ ಸೇಡು ಬೆಳೆಸಿಕೊಂಡಿದ್ದಾರೆ ಅನ್ನೋ ಮಾತುಗಳಿವೆ.
ನಂಬರ್ 3, BSY ಏಕಪಕ್ಷೀಯ ನಿರ್ಧಾರ. ಈ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ramesh jarkiholi ಜಲಸಂಪನ್ಮೂಲ ಸಚಿವರಾಗಿದ್ರು. ಸಚಿವ ಸಂಪುಟ ಸಭೆಯಲ್ಲಿ ಅವರ ಅನುಪಸ್ಥಿತಿಯ ಬಗ್ಗೆ ಉಲ್ಲೇಖಿಸದೆ ಬಿಎಸ್ ಯಡಿಯೂರಪ್ಪ ಸಭೆ ನಡೆಸಿರುತ್ತಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಜಲ ನಿಗಮದ ಕೋಟ್ಯಾಂತರ ರೂಪಾಯಿ ಕಾಮಗಾರಿ ಸೇರಿದಂತೆ ಹಲವು ನೀರಾವರಿ ಯೋಜನೆಗಳಿಗೆ ಸಭೆಯಲ್ಲಿ ಅನುಮೋದನೆ ನೀಡುತ್ತಾರೆ. ಇದು ramesh jarkiholi ಅವರನ್ನ ಕೆರಳುವಂತೆ ಮಾಡಿತ್ತು. ನಂಬರ್ 4, ತಮ್ಮ ಪುತ್ರನಿಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಿದ್ದು. ಬಿಜೆಪಿಯಲ್ಲಿ ರಾಜಕೀಯ ಅನುಭವ ಹೊಂದಿರೋ ಸಾಕಷ್ಟು ಹಿರಿಯ ನಾಯಕರಿದ್ದಾರೆ. ಹೀಗಿದ್ರು ರಾಜ ಹುಲಿ BSY ಅವರನ್ನೆಲ್ಲ ಕಡೆಗಣಿಸಿ ತಮ್ಮ ಪುತ್ರನಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟಿದ್ದು ramesh jarkiholi ಅವರಿಗೆ ಹಿಡಿಸಿರ್ಲಿಲ್ಲ. ramesh jarkiholi ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ರು. ಇದರಿಂದ ramesh jarkiholi ಅವರ ಮನೆಗೆ ಹೋಗಿದ್ದ BY vijayendra ramesh jarkiholi ಅವರ ವಿಶ್ವಾಸವನ್ನ ಗಿಟ್ಟಿಸಿದಂತೆ ನಾಟಕ ಮಾಡಿದ್ರು. ಫೋಟೋಗೆ ಪೋಸ್ ಕೊಟ್ಟು ಮಾಧ್ಯಮಗಳಲ್ಲಿ ಹರಿದಾಡುವಂತೆ ನೋಡಿಕೊಂಡಿದ್ರು. ಆದ್ರೆ ಆನಂತರ vijayendra ರಾಜ್ಯ ಬಿಜೆಪಿ ಪಕ್ಷದ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ramesh jarkiholi ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿರ್ಲಿಲ್ಲ. ಇದು ramesh jarkiholi ಅಪ್ಪ ಮಕ್ಕಳ ಮೇಲೆ ತಿರುಗಿ ಬೀಳುವಂತೆ ಮಾಡಿದೆ. ನಂಬರ್ 5, ಡಿಕೆಶಿ ಜೊತೆ BYV ಹೊಂದಾಣಿಕೆ ರಾಜಕೀಯ. vijayendra ramesh jarkiholi ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂದ್ರೂ ಪರವಾಗಿರ್ಲಿಲ್ಲ. ಆದ್ರೆ ಡಿಸಿಎಂ ಡಿಕೆಶಿ ಜೊತೆ ಕ್ಲೋಸ್ ಆಗಿ ಮೂವ್ ಆಗ್ತಿರೋದು ramesh jarkiholi ಅವರನ್ನ ಕೆರಳಿಸಿದೆ. ತಮ್ಮ ರಾಜಕೀಯ ಬದ್ಧ ಶತ್ರು ಡಿಕೆಶಿ ಜೊತೆ BY vijayendra ಹೊಂದಾಣಿಕೆ ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ ಗಂಭೀರ ಆರೋಪವನ್ನ ವಿಜಯಪುರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಡಿದ್ದಾರೆ. ಹೀಗಾಗಿ BY vijayendra Yatnal ಮತ್ತು ramesh jarkiholi ಇಬ್ಬರಿಗೂ ಕಾಮನ್ ಎನಿಮಿ ಆಗಿಬಿಟ್ಟಿದ್ದಾರೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ರಾಜ್ಯ ಬಿಜೆಪಿಯಲ್ಲಿ ಅಪ್ಪ ಮಕ್ಕಳ ಆಟಕ್ಕೆ ಪರ್ಮನೆಂಟ್ ಫುಲ್ ಸ್ಟಾಪ್ ಇಡೋದಕ್ಕೆ ಸದ್ಯ ramesh jarkiholi ಮತ್ತು ಯತ್ನಾಳ್ ಒಂದಾಗಿದ್ದಾರೆ. ಮುಂದೆ ಈ ಟೀಮ್ಗೆ ಕೆಎಸ್ ಈಶ್ವರಪ್ಪ ಸೇರ್ಪಡೆಯಾಗೋದು ಗ್ಯಾರಂಟಿ. ಅದೇ ರೀತಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೈತಪ್ಪಿರೋ ಮಾಜಿ ಸಂಸದ ಪ್ರತಾಪ್ ಸಿಂಹ, ಎಂಎಲ್ಸಿ ಸಿಟಿ ರವಿ ಕೂಡ ಸೇರ್ಪಡೆಯಾಗ್ತಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಅದು ಸಾಧ್ಯವಾಗಿದ್ದೆ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ BY vijayendra ಮತ್ತು BSY ಆಟ ಏನೇನು ನಡೆಯಲ್ಲ. ಇವರ ಆಟಕ್ಕೆ ಪರ್ಮನೆಂಟ್ ಫುಲ್ ಸ್ಟಾಪ್ ಬೀಳೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.